ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನವೂ ಕೂಡ SLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ, ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನೀವು ಮಾಡಬೇಕಾಗಿರೋದಷ್ಟೇ, ಪ್ರತಿಯೊಂದು ವೀಡಿಯೋವನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಮಗೆಲ್ಲರಿಗೂ ನಮ್ಮ ಕರ್ನಾಟಕ ಸರ್ಕಾರದಿಂದ ಕೊಡುವಂಥ ಒಂದು ಸ್ಕಾಲರ್ಶಿಪ್ ಏನಪ್ಪ ಅಂತಂದರೆ ಅದು SSP scholarship. ಇದರ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇದೆ. 1ನೇ ತರಗತಿಯಿಂದ ಹಿಡಿದು 12ನೇ ತರಗತಿವರೆಗೂ ಕೂಡ ಮತ್ತು ಅಷ್ಟೇ ಅಲ್ಲ, ಇನ್ನು ಡಿಗ್ರಿ, ಪೋಸ್ಟ್ ಗ್ರಾಜುಯೇಷನ್ ಮಾಡುವಂಥವ್ರಿಗೂ ಕೂಡ ಈ ಸ್ಕಾಲರ್ಶಿಪ್ ಅಪ್ಲೈ ಆಗುತ್ತೆ. ಸೊ SSPಯಲ್ಲಿ ಮೂರು ಥರ. ಒಂದು ವಿದ್ಯಾಸಿರಿ ಅಂತ ಫುಡ್ ಆ್ಯಂಡ್ ಅಕಾಮಿಡೇಷನ್ಗೆ ಕೊಡ್ತಾರೆ, ಅದು 12,000ದಿಂದ 15,000ದವರೆಗೆ ಆಗಿರುತ್ತೆ. ಇನ್ನೊಂದು ಫೀ ಕನ್ಸೆಷನ್ ಸ್ಕಾಲರ್ಶಿಪ್, ಅಂದರೆ ನೀವು ಕಾಲೇಜ್ಗೆ ಎಷ್ಟು ಫೀಸ್ ಕಟ್ಟಿರ್ತೀರಿ ಅದಕ್ಕೆ ಕನ್ಸೆಷನ್ ಮಾಡಿಬಿಟ್ಟು ನಿಮಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಸೊ ಅದೇ ರೀತಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್, ಅಂದರೆ SSPಯಲ್ಲಿ ನಮಗೆ ಗೊತ್ತಿರೋ ಹಾಗೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಬರುತ್ತೆ, ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಬರುತ್ತೆ, ಅಷ್ಟೇ ಅಲ್ಲ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಬರುತ್ತೆ. So backward classes welfare department under ಬರ್ತಕ್ಕಂಥ ಸ್ಟೂಡೆಂಟ್ಸ್ಗೆ ಅವರು ಸೆಟ್ ಮಾಡಿರ್ತಕ್ಕಂತಹ ಸ್ಕಾಲರ್ಶಿಪ್ ಅಮೌಂಟನ್ನು ಅವರು ಪ್ರತಿ ವರ್ಷ ಕೊಡ್ತಾರೆ. ಅಷ್ಟೇ ಅಲ್ಲ, ಫಾರ್ ಎಕ್ಸಾಂಪಲ್ ಇವಾಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂದರೆ SC ST ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ ಫ್ರೀಶಿಪ್ ಕಾರ್ಡ್ ಅಂತ ಕೊಡ್ತಾರೆ. ಅದರಲ್ಲಿ ಅವರಿಗೆ ಕಾಲೇಜಿಗೆ ಕಟ್ಟಿರ್ತಕ್ಕಂಥ ಫೀಸಲ್ಲಿ 72 to 100% fees ಕೂಡ ಆಗಿರುತ್ತೆ. ಸೊ ಇದರ ಬಗ್ಗೆ ನಾನು ಕಂಪ್ಲೀಟ್ ವೀಡಿಯೋ ಮತ್ತೊಂದರಲ್ಲಿ ಹಾಕ್ತೀನಿ. ಸೊ ಎರಡನೇ ಸ್ಕಾಲರ್ಶಿಪ್ ಯಾವುದಪ್ಪ ಅಂತಂದರೆ Karnataka Building and Other Construction Worker Welfare Department ಅಥವಾ ಲೇಬರ್ ಡಿಪಾರ್ಟ್ಮೆಂಟ್ ಸ್ಕಾಲರ್ಶಿಪ್ ಅಂತ. ಸೊ ನಮಗೆಲ್ಲರಿಗೂ ಗೊತ್ತೇ ಇದೆ, ಲೇಬರ್ ಡಿಪಾರ್ಟ್ಮೆಂಟ್ ಸ್ಕಾಲರ್ಶಿಪ್ದು ಪ್ರತಿ ವರ್ಷವೂ ಕೂಡ ಸ್ಕಾಲರ್ಶಿಪ್ ಬರ್ತಾ ಇತ್ತು. ಸೊ 2025ಲ್ಲಿ ಇದರ ಸ್ಕಾಲರ್ಶಿಪ್ ಬರೋದನ್ನು ನಿಲ್ಲಿಸಿದ್ರು. ಸೊ ಇವಾಗ ಮತ್ತೆ ಅದನ್ನು ಪ್ರಾರಂಭಿಸಿದ್ದಾರೆ. ನೀವು ನೋಡ್ತಿರ್ಬೋದು ಇಲ್ಲಿ ಈಗ ಆಲ್ರೆಡಿ ಅಪ್ಲಿಕೇಶನ್ ಅದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇದಕ್ಕೆ ಮತ್ತೊಂದು ಪರ್ಟಿಕ್ಯುಲರ್ ಆಗಿ ನಾನು ಪ್ರತ್ಯೇಕ ವೀಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ಸ್ಕಾಲರ್ಶಿಪ್ ಅಂಡರ್ ಏನಪ್ಪ ಅಂತಂದರೆ ಇಲ್ಲಿ ಸ್ಟೂಡೆಂಟ್ಸ್ಗೆ ಅಕಾರ್ಡಿಂಗ್ ಟು ಅವರ ಎಜುಕೇಷನ್, ಅಂದರೆ ಇವಾಗ 1ರಿಂದ 10ನೇ ತರಗತಿ ಮಾಡ್ತಕ್ಕಂಥವ್ರಿಗೆ 6ರಿಂದ 10,000ದ ಮಟ್ಟ ಮತ್ತು ಡಿಗ್ರಿಯವರಿಗೆ 20ರಿಂದ 25,000ರೊಳಗೂ ಸ್ಕಾಲರ್ಶಿಪ್ ಬರುತ್ತೆ. ಸೊ ಇವಾಗ ಮೂರನೇ ಸ್ಕಾಲರ್ಶಿಪ್ ಯಾವುದಂತ ನೋಡೋದಾದರೆ ಶ್ರೀ ಮಂಜುನಾಥ ಧರ್ಮಸ್ಥಳ ಸ್ಕಾಲರ್ಶಿಪ್ ಅಥವಾ SKDRDP scholarship, Shri Kshetra Dharmasthala Rural Development Project scholarship ಅಂತ. ಸೊ ಈ ಸ್ಕಾಲರ್ಶಿಪ್ಪಿಗೆ ಏನಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಯಾವ ಒಂದು ವಿದ್ಯಾರ್ಥಿಯ ತಂದೆ ಅಥವಾ ತಾಯಿ ಗ್ರಾಮೀಣ ಭಾಗದಲ್ಲಿ ಬರ್ತಕ್ಕಂತಹ ಒಂದು ಧರ್ಮಸ್ಥಳ ಸಂಘಗಳಂತ ಏನಿರ್ತಾವಲ್ಲ, ಸೊ ಆ ಸಂಘದಲ್ಲಿ ಏನಾದರೂ ಇದ್ದಂಥವರಿಗೆ ಈ ಒಂದು ಸ್ಕಾಲರ್ಶಿಪ್ ಬರುತ್ತೆ. ಸೊ ಸ್ಕಾಲರ್ಶಿಪ್ ಅಮೌಂಟ್ ಎಷ್ಟು ಬರುತ್ತೆ ಅಂತ, ಈ ಸ್ಕಾಲರ್ಶಿಪ್ಗೆ ಹೇಗೆಲ್ಲ ಅಪ್ಲೈ ಮಾಡೋದು ಅಂತ ನಾನು ಮತ್ತು ಒಂದು ಬೇರೆ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲನ್ನು ಹಾಕ್ತೀನಿ. ಸೊ ಈ ಒಂದು ಸ್ಕಾಲರ್ಶಿಪ್ಗೂ ಕೂಡ ಅಷ್ಟೇ ರಿಜಿಸ್ಟ್ರೇಷನ್ ಓಪನ್ ಇದೆ. ಯಾವ ವಿದ್ಯಾರ್ಥಿಗಳು ಇನ್ನೂ ರಿಜಿಸ್ಟ್ರೇಷನ್ ಮಾಡಿ ಅಥವಾ ಸ್ಕಾಲರ್ಶಿಪ್ಪನ್ನು ಹಾಕಿಲ್ಲ, ಆ ವಿದ್ಯಾರ್ಥಿಗಳು ಈ ಕೂಡಲೇ ಹೋಗಿ ಸ್ಕಾಲರ್ಶಿಪ್ಪನ್ನು ಹಾಕಿ. ಇದು ಪ್ರತಿ ತಿಂಗಳು 400ರಿಂದ ಹಿಡಿದು 1200 ಮಟ್ಟ ಬರುತ್ತೆ. ಅಂದರೆ ಒಂದು ವರ್ಷಕ್ಕೆ 4,000ದಿಂದ 12,000. ಅದು ನಿಮ್ಮ ಮಾಡ್ತಕ್ಕಂತಹ ಡಿಗ್ರಿ ಆಗಿರ್ಬೋದು, ನಿಮ್ಮ ಒಂದು ಕೋರ್ಸಿನ ಆಧಾರದ ಮೇಲೆ ಈ ಸ್ಕಾಲರ್ಶಿಪ್ ಬರುತ್ತೆ. ಸೊ ಇದರ ಕಂಪ್ಲೀಟ್ ಡೀಟೇಲ್ ಮತ್ತೆ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಇನ್ನು ಮೂರನೇ ಸ್ಕಾಲರ್ಶಿಪ್, ಇದು ಕೂಡ trust worthy scholarship and 100% ಬರ್ತಕ್ಕಂಥ ಸ್ಕಾಲರ್ಶಿಪ್ ಆಗಿರೋದು ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಸ್ಕಾಲರ್ಶಿಪ್. ಸೊ ಸುಮಾರಷ್ಟು ಜನ ಇದಕ್ಕೆ ನನಗೆ ಒಂದು ಲಾಸ್ಟ್ ನನ್ನ ಪ್ರೀವಿಯಸ್ ಅಕೌಂಟಲ್ಲಿ, ಅಂದರೆ ಬೇರೆ ಒಂದು ಚಾನಲಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದಾಗ ಮೆಸೇಜ್ ಹಾಕಿದ್ರಿ, ನಾವು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದ್ವಿ, ಆದರೆ ನಿಮಗೆ ಸ್ಕಾಲರ್ಶಿಪ್ ಸ್ಟೇಟಸೇ ಗೊತ್ತಾಗಿಲ್ಲ ಅಂತ. ಸೊ ಇದಕ್ಕೇನಿಲ್ಲ, ನೀವು ಒಂದು ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿ ಅದಕ್ಕೆ ಅಟ್ಯಾಚ್ ಮಾಡ್ತಕ್ಕಂಥ, ಅಂದರೆ ರಿಲೆವೆಂಟ್ ಡಾಕ್ಯುಮೆಂಟ್ಸನ್ನು ಅಟ್ಯಾಚ್ ಮಾಡಿ ನೀವು ಪೋಸ್ಟ್ ಮಾಡಬೇಕಾಗಿರುತ್ತೆ. ಸೊ ಇದರ ಸ್ಕಾಲರ್ಶಿಪ್ಪು ಕೂಡ 4,000ದಿಂದ ಹಿಡಿದು, ಅಂದರೆ ಪರ್ ಮಂತ್ಗೆ 2,500ರಿಂದ ಹಿಡಿದು 4,000ದ ಮಟನೂ ಕೂಡ ಈ ಸ್ಕಾಲರ್ಶಿಪ್ ಬರುತ್ತೆ. ಸೊ ಇದಕ್ಕೆ ನಾನು ಕಂಪ್ಲೀಟ್ ವೀಡಿಯೋ ಇನ್ನೊಂದರಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನು ನಮ್ಮ ಐದನೇ ಸ್ಕಾಲರ್ಶಿಪ್ ಕಡೆ ಹೋಗೋದಾದರೆ ಫೌಂಡೇಶನ್ ಫಾರ್ ಎಕ್ಸಲೆನ್ಸ್ ಸ್ಕಾಲರ್ಶಿಪ್, ಅಂದರೆ FFA scholarship ಅಂತ. ಸೊ ಈ ಒಂದು ಸ್ಕಾಲರ್ಶಿಪ್ ನನ್ನ ಒಂದು ರಿಲೇಟಿವಲ್ಲಿ ಸ್ಕಾಲರ್ಶಿಪ್ಪನ್ನು ತೊಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಇದನ್ನು ಟ್ರಸ್ಟ್ ವರ್ತಿ ಸ್ಕಾಲರ್ಶಿಪ್ಪಲ್ಲಿ ಕನ್ಸಿಡರ್ ಮಾಡಿ ವೀಡಿಯೋನ ಮಾಡ್ತಕ್ಕಂಥದ್ದು. ಸೊ ಈ ಸ್ಕಾಲರ್ಶಿಪ್ ಏನಪ್ಪ ಅಂತಂದರೆ ಇದು ಓವರ್ ಆಲ್ ಅಕ್ಯಾಡೆಮಿಕ್ ಅಲವೆನ್ಸನ್ನು ಅವರು ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಟೋಟಲ್ ಲೈಕ್ ನಿಮ್ಮನ್ನು ಸ್ಟೂಡೆಂಟ್ನ ಅಡಾಪ್ಟ್ ಆಗಿ ಮಾಡ್ಕೊಂಡ್ಬಿಟ್ಟು ನಿಮಗೆ ಏನೇನೋ ಒಂದು ಇಯರ್ ಎಜುಕೇಷನ್ಗೆ ಸಂಬಂಧಪಟ್ಟಂತಹ ಅಲವೆನ್ಸ್ ಏನೇನು ಬೇಕಾಗುತ್ತೆ, ಹಾಸ್ಟೆಲ್, ಮೆಸ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಮತ್ತು ಕಾಲೇಜ್ ಫೀಸನ್ನು ಹಿಡಿದ್ಬಿಟ್ಟು ಟೋಟಲ್ ಆಗಿ ಅವರೇ ಕೂಡ ಕೊಡ್ತಾರೆ. ಅಪ್ ಟು 50,000 ಮಟ್ಟ ಈ ಒಂದು ಸ್ಕಾಲರ್ಶಿಪ್ ನಿಮಗೆ ಸಿಗುತ್ತೆ. ಈ ಸ್ಕಾಲರ್ಶಿಪ್ಪಿಗೂ ಕೂಡ ರಿಜಿಸ್ಟ್ರೇಷನ್ ಆಲ್ರೆಡಿ ಓಪನ್ ಇದೆ. ಸೊ ಸ್ಕಾಲರ್ಶಿಪ್ದು ಕ್ರೈಟೀರಿಯಾ ಡಿಪೆಂಡ್ ಅಪಾನ್ ಆ ಒಂದು ಟ್ರಸ್ಟ್ ಅವರ ಏನು ಸೆಟ್ ಮಾಡಿರ್ತಾರೆ ಅದ್ರ ಪ್ರಕಾರ ಇರುತ್ತೆ. ಸೊ ಇದಕ್ಕೂ ಕೂಡ ನಾನು ಕಂಪ್ಲೀಟ್ ಬೇರೆ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನು ಆರನೇ ಸ್ಕಾಲರ್ಶಿಪ್ ಯಾವುದಪ್ಪ ಅಂತಂದರೆ MET scholarship ಅಂತ, ಮಹಾಗುರು ಎಜುಕೇಷನ್ ಟ್ರಸ್ಟ್ ಸ್ಕಾಲರ್ಶಿಪ್ ಅಂತ. ಸೊ ಈ ಸ್ಕಾಲರ್ಶಿಪ್ ಕೂಡ ನಾನು ಆಲ್ರೆಡಿ ಇವಾಗ ತಗೊಳ್ತಾ ಇದ್ದೀನಿ. ಸೊ ಇದೊಂದು ಟ್ರಸ್ಟ್ ವರ್ತಿ ಸ್ಕಾಲರ್ಶಿಪ್. ಇದು ಕೂಡ ಒಂದು ಟ್ರಸ್ಟ್ ಅವರು ನಿಮಗೆ ಸ್ಪಾನ್ಸರ್ಶಿಪ್ಪನ್ನು ಮಾಡ್ತಾರೆ ಎಜುಕೇಷನ್ ಸಲುವಾಗಿ. ಸೊ ಇದ್ರದ್ದು ಕೂಡ ಆಲ್ರೆಡಿ ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಇವಾಗ ರಿನ್ಯೂವಲ್ನವರು ಅಪ್ಲೈ ಮಾಡ್ತಾ ಇದ್ದಾರೆ. ಸೊ ಫ್ರೆಷರ್ಗೂ ಕೂಡ ಅಪ್ಲಿಕೇಶನನ್ನು ಬಿಟ್ಟಿದ್ದಾರೆ. ಸೊ ಇದಕ್ಕೂ ಕೂಡ ನಾನು ಬೇರೆ ಒಂದು ವೀಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಹಾಕ್ತೀನಿ. ಸೊ ಈ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ಲಿಕ್ಕೆ ಹೊರಟಿದ್ದಪ್ಪ ಅಂದರೆ, ಅಕಾರ್ಡಿಂಗ್ ಟು ಸೋರ್ಸಸ್ ಪ್ರಕಾರ ಅಲ್ಲ, ಜಸ್ಟ್ ನಾನು ಒಂದು ಪ್ರತಿಯೊಂದು ಸ್ಕಾಲರ್ಶಿಪ್ನ ಬಗ್ಗೆ ಇನ್ ಡೀಟೇಲ್ ಆಗಿ ಇದು ಮಾಡಿ ವಿತ್ ಅದಕ್ಕೆ ಸೋರ್ಸನ್ನು ಕಲೆಕ್ಟ್ ಮಾಡಿ ಮತ್ತು ಪ್ರೂಫ್ ಒಂದಿಗೆ ನಾನು ಈ ಒಂದು ಸ್ಕಾಲರ್ಶಿಪ್ಗಳನ್ನು ಟ್ರಸ್ಟ್ ವರ್ತಿ ಸ್ಕಾಲರ್ಶಿಪ್ ಅಂತ ಹೇಳಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಒಂದು scholarship Mahaguru education trust scholarship ಏನಾಗಿದೆ, ಇದು ಆಲ್ರೆಡಿ ಪ್ರಾರಂಭವಾಗಿದೆ. ಸೊ ನೋಡ್ಬೋದು, ನಾನು ರಿನ್ಯೂವಲ್ ಆಗಿ ಇದನ್ನ ಅಪ್ಲೈ ಮಾಡಿದ್ದಿತ್ತು. ಸೊ ನನ್ನ ರಿನ್ಯೂವಲ್ ಅಪ್ಲಿಕೇಶನ್ ಇಲ್ಲಿ ತೋರಿಸ್ತಾ ಇದೆ, ಆಲ್ರೆಡಿ ಅಪ್ಲೈಡ್ ಅಂತ ತೋರಿಸ್ತಾ ಇದೆ. ಸೊ ನಿಮಗೆ ಗೊತ್ತಿರುವ ಹಾಗೆ SSP scholarship ಎಲ್ರಿಗೂ ಕೂಡ ಬರುತ್ತೆ, ಇದರಲ್ಲಿ ಯಾವ ಒಂದು ಇದಿಲ್ಲ. Labour scholarship just labour card ಯಾರಿಗೆಲ್ಲ ಇರುತ್ತೆ ಅವರಿಗೆ ಬರುತ್ತೆ. ಆ್ಯಂಡ್ SKDRDP Dharmasthala ಸಂಘದಲ್ಲಿ ಯಾರ ತಂದೆ ತಾಯಿ ಇರ್ತಾರೆ ಅದಕ್ಕೆ ಬರುತ್ತೆ. ಇದು ಸೀತಾರಾಮ್ ಎಲ್ರಿಗೂ ಬರುತ್ತೆ. ಆ್ಯಂಡ್ FFE ಮತ್ತು MET ಕೂಡ ಎಲ್ರಿಗೂ ಬರುತ್ತೆ.
ಸೊ ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ನಾವು ಈ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನಾನು ತಿಳಿಸ್ಕೊಟ್ಟಂತಹ ಇಷ್ಟು ವೀಡಿಯೋದಲ್ಲಿ, ಅಂದರೆ ಇಷ್ಟು ಸ್ಕಾಲರ್ಶಿಪ್ ಇನ್ಫಾರ್ಮೇಷನಲ್ಲಿ ನಿಮಗೆ ಯಾವ ಒಂದು ಸ್ಕಾಲರ್ಶಿಪ್ ಇನ್ಫಾರ್ಮೇಷನ್ ಬೇಕು ಅನ್ನೋದನ್ನು ಕಂಪ್ಲೀಟಾಗಿ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಅಷ್ಟೇ ಅಲ್ಲ, ಮುಂದೆ ಬರುವಂತಹ ಪ್ರತಿಯೊಂದು ವೀಡಿಯೋಸ್ ಕೂಡ ಇನ್ ಡೀಟೇಲ್ ಆಗಿ ವಿತ್ ಪ್ರೂಫ್ ಒಂದಿಗೆ ನಾನು ಪ್ರತಿಯೊಂದು ಸ್ಕಾಲರ್ಶಿಪ್ಗಳ ಬಗ್ಗೆ ಡೀಟೇಲ್ ಆಗಿ ವೀಡಿಯೋನ ಮಾಡ್ತಾ ಹೋಗ್ತೀನಿ. ನೀವು ಮಾಡಬೇಕಾಗಿರೋದಷ್ಟೇ, ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋ ಕೂಡ ಕನ್ನಡದಲ್ಲಿ ನಿಮಗೆ ತಲುಪುತ್ತೆ. ಸೊ thank you, ಧನ್ಯವಾದಗಳು.